ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೀರು ದೋಸೆ ಮಾಡುವ ಅಂತೇಳಿ ನೀರು ಇದು ಹಿಟ್ಟು ರೆಡಿ ಮಾಡಿಟ್ಕೊಂಡಿದ್ದೇನೆ. ಬೆಳಗ್ಗೆ ನನಗೆ ಅಲಾರಾಮ್ ಆದದೇ ಗೊತ್ತಾಗಲಿಲ್ಲ, ಮತ್ತು ನನ್ನ ಹಸ್ಬೆಂಡ್ ನನ್ನನ್ನು ಏಳಿಸಿದರು, ಯಾಕಂದರೆ ಸ್ಕೂಲ್ ಇದೆ ಮಕ್ಕಳಿಗೆ. ಹಾಗೆ ಬೇಗ ಬೇಗ ನೀರು ದೋಸೆ ಮಾಡ್ತಾ ಇದ್ದೇನೆ. ಹಾಗೆ ಚಿಕ್ಕ ಮಗಳಿಗೆ ಟಿಫಿನ್ ರೆಡಿ ಮಾಡ್ತಾ ಇದ್ದೇನೆ. ಬಾಟ್ಲಲ್ಲೆಲ್ಲ ನೀರು ತುಂಬಿಸಿಟ್ಕೊಂಡೆ. ಮಗಳಿಗೆ ನಾನು ನೀರು ದೋಸೆಯು ಆಮೇಲೆ ಸಾರು ಕೊಡ್ತಾ ಇದ್ದೇನೆ. ಮಕ್ಕಳ ಒಬ್ಬಳದ್ದು ಮಾತ್ರ ಈ ಸ ಇವತ್ತು ಟಿಫಿನ್ ರೆಡಿ, ದೊಡ್ಡವಳು ಬರ್ತಾಳೆ ಮಧ್ಯಾಹ್ನವೇ. ಹಾಗೆ ಟಿಫಿನ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಟಿಫಿನನ್ನು ಲಂಚ್ ಬಾಕ್ಸಿಗೆಲ್ಲ ಇಟ್ಟ ಮೇಲೆ ನಾನು ಬೇಗ ಸ್ವ ಬೇಗ ಅನ್ನಕ್ಕಿಡುವ ಅಂತೇಳಿ, ಯಾಕಂದರೆ ಮಧ್ಯಾಹ್ನ ಬರ್ತಾರಲ್ಲ, ಹಾಗೆ ಆದ ಕಾರಣ ಬೇಗ ಬೇಗ ಕುಕ್ಕರಲ್ಲಿ ಒಮ್ಮೆ ಒಂದು ಎರಡು ಸಲ ಬೇಯಿಸಲಿಕ್ಕಿದೆ. ಹಾಗೆ ಫಸ್ಟಿಗೆ ಒಂದು ಬೇಗ ಬೇಯಲಿಕ್ಕಿಡುವ ಅಂತ ನೋಡುವಾಗ ಅಕ್ಕಿ ಖಾಲಿಯಾಗಿತ್ತು. ಹಾಗೆ ಗೋಣಿ ಚೀಲದಿಂದ ಅಕ್ಕಿಯನ್ನು ತೆಗೆದು ಡಬ್ಬಕ್ಕೆ ತುಂಬಿಸ್ತಾ ಇದ್ದೇನೆ. ನೀರು ಆಲ್ರೆಡಿ ಕುಕ್ಕರಲ್ಲಿ ಕುದಿಲಿಕ್ಕೆ ಇಟ್ಕೊಂಡಿದ್ದೇನೆ. ಅದೀಗ ಕುದೀತಾ ಇರುವಾಗ ಬೇಗ ವಾಶ್ ಮಾಡಿ ಇಟ್ಕೊಂಡ ಅಕ್ಕಿಯನ್ನು ಅದಕ್ಕೆ ಕುಕ್ಕರಿಗೆ ಹಾಕಿಕೊಳ್ತಾ ಇದ್ದೇನೆ. ಅನ್ನಕ್ಕಿಟ್ಟು ಬಂದೆ. ನಮ್ಮ ಯಜಮಾನರು ಪೇಪರ್ ಓದ್ತಾ ಇದ್ದಾರೆ. ಪೇಪರ್ ಓದ್ತಾ ಇದ್ದಾರೆ. ಇವತ್ತೆಂತ ವಿಶೇಷ ಪೇಪರಲ್ಲಿ? ಉದಯವಾಣಿ. ಹಸ್ಬೆಂಡ್ ಪೇಪರ್ ಓದ್ತಾ ಇದ್ದಾರೆ. ದೊಡ್ಡ ಮಗಳನ್ನು ಎಬ್ಬಿಸಿದ್ದೇನೆ. ಸ್ಕೂಲ್ ಇದೆ, ಎರಡು ದಿನ ರಜೆ ಇತ್ತು ಮಳೆಗೆ, ಗುರುವಾರ ಶುಕ್ರವಾರ. ಇವತ್ತು ಸ್ಕೂಲ್ ಇದೆ ಹಾಫ್ ಡೇ. ಹಾಗೆ ಚಿಕ್ಕವಳಿಗೆ ಅಬಾಕಸ್ ಕ್ಲಾಸ್ ಇದೆ, ಅಬಾಕಸ್. ಹಾಗೆ ಅವಳಿಗೆ ಟಿಫಿನ್ ರೆಡಿ ಮಾಡಿದ್ದೇನೆ. ನೋಡುವ ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತೇಳಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಮತ್ತು ಆಮೇಲೆ ನಾನು ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮೆಷಿನಿಗೆ ಹಾಕ್ತಾ ಇದ್ದೇನೆ. ಹಾಗೆ ಸಾರಾಯಿತು, ಮತ್ತು ಗುಡಿಸಿದೆ, ಉಜ್ಜಿದೆ ಎಲ್ಲ ಆಯಿತು. ಬಟ್ಟೆ ವಾಷಿಂಗ್ ಮೆಷಿನಿಗೆ ಹಾಕಿದೆ, ಅದಾಯಿತು. ಅದನ್ನು ಒಣಗಿಸಿ ಆಯಿತು. ಇನ್ನು ಮಕ್ಕಳು ಬರಲಿಕ್ಕೆ ಕಾಯ್ದೆ. ಇವತ್ತು ಶನಿವಾರ ಆದ ಕಾರಣ ಹನ್ನೆರಡೂವರೆ ಹನ್ನೆರಡುವರೆ ಒಂದು ಗಂಟೆ ಒಳಗೆ ಬರ್ತಾರೆ ಮನೆಗೆ. ಚಿಕ್ಕವಳಿಗೆ ಅಬಾಕಸ್ ಕ್ಲಾಸ್ ಇದೆ, ಬೆಳಿಗ್ಗೆ ಆಲ್ರೆಡಿ ಹೇಳಿದ್ದೇನೆ. ಹಾಗೆ ಅವಳನ್ನು ಎರಡೂವರೆಗೆ ಕರ್ಕೊಂಡು ಬರೋದು. ಸೊ ಇಷ್ಟು ಕೆಲಸ ಇದೆ ನನಗೆ. ಆಮೇಲೆ ನೋಡುವ ಹೇಗೆ ಹೋಗ್ತದೆ ಅಂತೇಳಿ. ಇವತ್ತು ಮನಸ್ಸಿಗೆ ಒಂಥರ ಬೇಜಾರು ಬೇಜಾರು, ಗೊತ್ತಿಲ್ಲ ಯಾಕೆ ಅಂತ. ಮನಸ್ಸಿಗೆ ಒಂಥರ ಬೇಜಾರಾಗ್ತಿತ್ತು, ಮನಸ್ಸು ಒಂಥರ ಒಂಥರ ನೋವಿನಾಗೆ ಆಗ್ತಾಯಿತ್ತು. ಆದ ಕಾರಣ ಮತ್ತೆ ಮನೆಗೆ ಬೇಗ ಫೋನ್ ಮಾಡಿದೆ, ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ ಅಂತೇಳಿ ತಿಳ್ಕೊಳ್ಳಿಕ್ಕೆ. ನೋಡುವಾಗ ಅಪ್ಪ ಅಮ್ಮ ಎಲ್ಲ ಹುಷಾರಾಗಿದ್ದಾರೆ. ಅಮ್ಮನ ಹತ್ರ ಎಲ್ಲ ಮಾತಾಡಿದೆ, ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಮಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೇನೆ. ನೋಡಿ, ಇಲ್ಲೆಲ್ಲ ತೋಡಲ್ಲಿ ನೀರು.
ಇದು ಕೆಸುವಿನ ಎಲೆ. ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಭಯ ಆಗೋದು ಒಮ್ಮೊಮ್ಮೆ ನನಗೆ, ಯಾಕಂದ್ರೆ ಅಲ್ಲಿ ಹೆಬ್ಬಾವು ಇದೆ ಅಂತ ಹೇಳ್ತಾರೆ. ಹಾಗೆ ನಾನು ನಡ್ಕೊಂಡು ಹೋಗೋದು ತಟ ಪಟ ಪಟ ನೋಡಿ. ಈಗ ಮೈನ್ ರೋಡಿಗೆ ಬಂದು ಆಮೇಲೆ ಅಲ್ಲಿಂದ ರಿಕ್ಷಾದಲ್ಲಿ ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ಸ್ವಲ್ಪ ದೂರ ಇದೆ ಸ್ಕೂಲ್. ಸಂಜೆ ಆಯಿತು. ಸಂಜೆ ಆದ ಮೇಲೆ ರಾತ್ರಿಗೆ ಅಡಿಗೆ ಮಾಡುವ ಅಂತೇಳಿ, ಹಾಗೆ ಸಾರು ಮಾಡುವ ಅಂತ, ಏನು ಸಾರು ಮಾಡುವ ಅಂತೇಳಿ ಗ್ರಹಿಸಿ ಟೊಮೆಟೊ ನೀರುಳ್ಳಿ ಸಾರು ಮಾಡುವ ಅಂತ. ಯಾವುದು ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತೆಯನ್ನು ಹುರಿದುಕೊಂಡಿದ್ದೇನೆ. ಈಗ ಇದಿಷ್ಟನ್ನು ಗ್ರೈಂಡ್ ಮಾಡ್ತೇನೆ. ಸ್ವಲ್ಪ ನೀರು ಹಾಕಿಕೊಂಡು ಮಿಕ್ಸಿಯಲ್ಲಿ ಎಲ್ಲ ರುಬ್ಬಿಕೊಳ್ತಾ ಇದ್ದೇನೆ. ಲಾಸ್ಟಿಗೆ ನಾನು ಮೊಟ್ಟೆ ಸಾರು ಮಾಡುವಂತ ಗ್ರಹಿಸಿದೆ. ಮಧ್ಯಾಹ್ನ ಮಾಡಿದ ಕುಚಿಲಕ್ಕಿ ಅನ್ನ ಖಾಲಿ ಆಯಿತು, ಸ್ವಲ್ಪವೇ ಉಳಿದಿದೆ ಅಷ್ಟೇ. ಆದ ಕಾರಣ ಇನ್ನು ವೈಟ್ ರೈಸ್ ಮಾಡುವ ಅಂತೇಳಿ ಒಂದು ಗ್ಲಾಸ್ ಅಕ್ಕಿಯನ್ನು ತಗೊಳ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ವೈಟ್ ರೈಸ್ ಮಾಡುವ. ವೈಟ್ ರೈಸ್ ಆಮೇಲೆ ಮೊಟ್ಟೆ ಸಾರು. ಫುಲ್ ಕನ್ಫ್ಯೂಷನಲ್ಲಿದ್ದೇನೆ, ಮೊಟ್ಟೆ ಸಾರು ಮಾಡೋದಾ ಅಲ್ಲ ಬರೀ ಟೊಮೆಟೊ ನೀರುಳ್ಳಿ ಸಾರು ಮಾಡೋದಾ ಅಂತೇಳಿ ರಾತ್ರಿಗೆಲ್ಲ. ಆಮೇಲೆ ಮರುದಿನಕ್ಕೂ ಸಹ ಏನಾದರೂ ದೋಸೆ ಏನಾದರೂ ಮಾಡಿದರೆ ಅದಕ್ಕೆ ಆಗ್ತದೆ ಅಂತೇಳಿ ಸಾರು ಮಾಡಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ವೈಟ್ ರೈಸ್ ಒಂದು ಗ್ಲಾಸ್ ತಗೊಂಡ್ರೆ ಇಲ್ಲಿ ಮೂರು ಗ್ಲಾಸ್ ನೀರು ಹಾಕಿಕೊಳ್ತೇನೆ. ಯಾಕಂದರೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಅಳತೆ ಆ್ಯಕ್ಚುಲಿ. ಆದರೆ ನನಗೆ ಈ ಅಕ್ಕಿಯಲ್ಲಿ ಮಾಡಿದರೆ ಇದು ಜೀರಾ ರೈಸೇ, ಸೋನಾ ಮಸೂರಿ ಒಳ್ಳೆಯ ರೈಸೇ, ಆದರೂ ಸಹ ನಾನು ಇದರಲ್ಲಿ ಕುಕ್ಕರಲ್ಲಿ ಮಾಡುವಾಗ ಬೇಯುವುದೇ ಇಲ್ಲ. ಎರಡು ಗ್ಲಾಸ್ ನೀರಿಗೆ ಮೂರು ಗ್ಲಾಸ್ ನೀರು ಹಾಕಿ ಎರಡು ವಿಸಿಲ್ ಬೇಯಿಸಿದರೆ ಬೆಂದಿರ್ತದೆ. ಇನ್ನು ನೆಕ್ಸ್ಟ್ ಟೊಮೆಟೊ ನೀರುಳ್ಳಿ ಕೊಯ್ತೇನೆ. ನಾನು ಗ್ರಹಿಸೋದು ಟೊಮೆಟೊ ನೀರುಳ್ಳಿ ಜೊತೆಗೆ ಮೊಟ್ಟೆ ಸಹ ಹಾಕುವ ಅಂತ. ನಾನಿಲ್ಲಿ ಮೊಟ್ಟೆ ಸಾರು ಮಾಡಲಿಕ್ಕೆ ಒಂದು ದೊಡ್ಡ ಟೊಮೆಟೊ ಆಮೇಲೆ ಒಂದು ದೊಡ್ಡ ನೀರುಳ್ಳಿ ತಗೊಂಡಿದ್ದೇನೆ. ಒಂದು ನೀರುಳ್ಳಿ ತಗೊಂಡ್ರೆ ಅದರ ಹಾಫ್ ಫಸ್ಟಿಗೆ ಫ್ರೈಗೂ ಆಮೇಲೆ ಸಾರು ಮಾಡುವಾಗ ಹಾಕಲಿಕ್ಕೆ. ಫಸ್ಟ್ ಮೊಟ್ಟೆ ಬೇಯಲಿ. ಮೊಟ್ಟೆ ಬೇಯೋವರೆಗೆ ನಾನು ರೂಮ್ ಒಳಗೆ ಹೋಗ್ತೇನೆ ನೋಡಿ. ಒಂದು ಕಡೆಯಲ್ಲಿ ಅನ್ನ ಬೇಯ್ತಾ ಇದೆ, ಎರಡು ವಿಸಿಲ್ ಬೇಯಿಸ್ತೇನೆ ವೈಟ್ ರೈಸ್. ಮೊಟ್ಟೆ ಬೇಯುವ ಹೊತ್ತಿಗೆ ಬೇಗ ಬೇಗ ಸಹ ಉಳಿದ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋ ಅಂತೇಳಿ ಬೇಗ ಬೇಗ ತೊಳೆದುಕೊಳ್ತಾ ಇದ್ದೇನೆ. ಮೊಟ್ಟೆ ಬೆಂದಾಯಿತು. ಈಗ ನಾನು ಸಾರು ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೇನೆ. ಈಗ ಫಸ್ಟ್ ಮೊದಲಿಗೆ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ ಎರಡು ಸ್ಪೂನ್ನಷ್ಟು. ಅದಕ್ಕೆ ಆಮೇಲೆ ಅರ್ಧ ಕಟ್ ಮಾಡಿ ಇಟ್ಕೊಂಡ ನೀರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಅದು ಒಳ್ಳೆ ಫ್ರೈ ಆಗಬೇಕು. ನಾನು ಸ್ಟೀಲ್ ಪಾತ್ರದಲ್ಲಿ ಮಾಡೋ ಕಾರಣ ನೋಡಿ ಹೊಗೆ, ಎಣ್ಣೆ ಬಿದ್ದು ನೀರುಳ್ಳಿ ಬಿದ್ದ ಕೂಡಲೇ ಹೊಗೆ ಸ್ಟಾರ್ಟ್ ಆಯಿತು. ಅದನ್ನು ಮೆಲ್ಲ ಈಗ ಒಂದು ಸೌಟು ತೆಗೆದುಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಅದು ಸ್ವಲ್ಪ ಫ್ರೈ ಆದ ಕೂಡಲೇ ಸೀದಾ ಮಸಾಲವನ್ನು ಹಾಕೋದು. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡ ಮಸಾಲ ಹಾಕಿ ಒಳ್ಳೆ ಒಂದು ಸ್ವಲ್ಪ ಒಳ್ಳೆ ನೀರು ಹಾಕಿ ಕುದಿಲಿಕ್ಕೆ ಇಡಬೇಕು.
ಆಮೇಲೆ ಅದಕ್ಕೆ ಟೊಮೆಟೊ, ಆಮೇಲೆ ಪುನಃ ಅರ್ಧ ಇನ್ನು ಅರ್ಧ ನೀರುಳ್ಳಿ ಇದೆಯಲ್ಲ, ಆ ನೀರುಳ್ಳಿಯನ್ನು ಹಾಕ್ಕೊಳ್ಬೇಕು. ಆಮೇಲೆ ಕುದಿ ಬರುವಾಗ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಿ ಕುದಿ ಬರ್ತಾ ಇರುವಾಗ ಈ ಬೇಯಿಸಿಟ್ಟ ಮೊಟ್ಟೆಯನ್ನು ಫುಲ್ ಇಡೀ ಮೊಟ್ಟೆ ಆದರೆ ಇಡೀ ಮೊಟ್ಟೆ ಹಾಕ್ಬೋದು, ಇಲ್ಲಾಂದರೆ ಅರ್ಧ ಕಟ್ ಮಾಡಿ ಒಂದು ಮೊಟ್ಟೆಯನ್ನು ಅರ್ಧ ಅರ್ಧ ಕಟ್ ಮಾಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ಮೂರು ಮೊಟ್ಟೆ ತಗೊಂಡಿದ್ದೆ, ಅದನ್ನು ಆರು ಪೀಸಾಗಿ ಮಾಡಿಟ್ಕೊಂಡು
ಮಾಡಿ ಹಾಕಿದೆ. ಇದೀಗ ನನ್ನ ಸ್ನಾನ ಎಲ್ಲ ಆಯಿತು. ಮಗಳು ನನ್ನ ಹೇರ್ ಸ್ಟೈಲ್ ತಲೆ ಬಾಚುತ್ತೇನೆ ಅಂತೇಳಿ ಏನೋ ಒಂದು ಸ್ಟೈಲ್ ಮಾಡ್ತಾ ಇದ್ದಾಳೆ.
ನೋಡಿ, ಮಗಳು ನನಗೆ ಹೇರ್ ಸ್ಟೈಲ್ ಮಾಡಿದ್ದಾಳೆ. ಅವಳು ಹೇರ್ ಬ್ಯಾಂಡ್ ಎಲ್ಲ ಹಾಕಿ ನನ್ನನ್ನು ಸ್ಟೈಲ್ ಮಾಡಿಟ್ಟಿದ್ದಾಳೆ.
ನನ್ನ ಬ್ರಷ್.
ಹ್ಞೂ ಸೊ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ದಿನ ಈ ರೀತಿ ಹೋಯಿತು. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.